ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಸಿರ್ಸಿಯಲ್ಲಿ ಭರ್ಜರಿ ಒಂದು ಆಲೆಮನೆ ಹಬ್ಬ, ಆಹಾರ ಮೇಳ ಎಲ್ಲ ನಡೀತಾ ಇದೆ. ನೀವು Sirsi ಹತ್ರ ಇದ್ರೆ ಒಮ್ಮೆ ಭೇಟಿ ಕೊಡಿ, ಯಾಕಂದರೆ 4 ದಿನ ಇರುತ್ತೆ ಇದು. ಸೊ 2025 ಆಲೆಮನೆ ಉತ್ಸವ ಹೇಗಿತ್ತು ಹೇಳೋದನ್ನು ನಿಮ್ಮ ಕಣ್ಣಾರೆ ನೀವು ನೋಡ್ಬೋದು. ಈಗ ನೋಡಿ, ಎಂಟ್ರೆನ್ಸ್ನಲ್ಲಿ ಈ ರೀತಿ ಇದೆ ಎಲ್ಲ ಕೌಂಟ್ರ್ ಟಿಕೆಟ್ ಮತ್ತು ಇದೆಲ್ಲ ಇರುತ್ತೆ. ಒಬ್ಬರಿಗೆ 20 ರುಪೀಸ್ ಇಲ್ಲಿ. ಸೊ ಇಲ್ಲಿ ಕೂಪನನ್ನು ತಗೊಂಡು ನಾವು ಒಳಗಡೆ ಹೋಗಬೇಕಾಗತ್ತೆ. ಎಂಟ್ರೆನ್ಸ್ನಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಬೆಸ್ಟ್ ನರ್ಸರಿ ಇದೆ ಫ್ರೆಂಡ್ಸ್. ತುಂಬ ರೀತಿ ರೋಸ್ ಪ್ಲಾಂಟ್ಗಳು ಮತ್ತು ಬೇರೆ ಬೇರೆ ರೀತಿ ನರ್ಸರಿ ಅಂದಮೇಲೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಎಲ್ಲ ವೆರೈಟಿ ಗಿಡಗಳನ್ನು ಅವರು ಇಟ್ಕೊಂಡಿದ್ದಾರೆ ನೋಡಿ. ಬೇರೆ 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 ಕಲರು, ಬೇರೆ ಬೇರೆ ಜಾತಿ ಎಲ್ಲ ರೋಸ್ ಪ್ಲಾಂಟ್ಗಳು ಮತ್ತು ಬೇರೆ ಬೇರೆ ಬಾಲ್ಸಮ್ಮು ಇವೆಲ್ಲ ಬಂದಿವೆ. ಹಾಗೆ ಕೆಲವೊಂದು ರೀತಿ ಗೊಬ್ಬರಗಳು ಕೂಡ ಇಲ್ಲಿ ಸಿಗ್ತವೆ. ಹಾಗೆ ನೋಡಿ, ಇಲ್ಲಿ ಚೆನ್ನಾಗಿ ಎಲ್ಲಿ ಹೋದ್ರೂ ನನಗೆ ಫಸ್ಟ್ ಈ ರೀತಿ ಎಲ್ಲ ಇಂಡೋರ್ ಪ್ಲಾಂಟ್ಸಿನ ಪಾಟ್ಗಳೆಲ್ಲ ಬಂದಿದ್ವು ಸುಮಾರಷ್ಟು ರೀತಿದು. ಮತ್ತು ಏನಂದರೆ ಹ್ಯಾಂಗಿಂಗ್ ಪಾಟ್ಸ್ಗಳು ಕೂಡ ಬಂದಿವೆ. ಇದರಲ್ಲೂ ಎಲ್ಲ ಬೇರೆ ಬೇರೆ ವೆರೈಟಿ ಇದೆ. ಅಂದರೆ ಪಿಂಗಾಣಿ ಥರದ್ದು, ಪ್ಲಾಸ್ಟಿಕ್ದು, ಆ ರೀತಿ ಎಲ್ಲ ಬೇರೆ ಬೇರೆ ವೆರೈಟಿ ಇದೆ. ಬೇರೆ ಬೇರೆ ರೀತಿ ಪಾಟ್ಗಳು ಕೂಡ ಸಿಗ್ತವೆ. ಇಲ್ಲೆಲ್ಲ ನೋಡಿ ಹ್ಯಾಂಗಿಂಗ್ ಪಾಟ್ಗಳಿವೆ. ಮತ್ತು ಇದು ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿದೆ. ಫುಲ್ ಇದೊಂಥರ ಗೂಡು ಥರ ಅನಿಸುತ್ತೆ ನೋಡಿ. ಮತ್ತು ಹಕ್ಕಿ ಥರ ಎಲ್ಲ ಇದು ಮಾಡಿದ್ದಾರೆ, ಡಕ್ ಇದ್ರ ಥರ. ಅದ್ರ ಒಳಗಡೆ ಹೋಲ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಗಿಡಗಳನ್ನು ಇದರಲ್ಲಿ ಬೆಳೆಸಿದ್ದಾರೆ. ನಾವು ಇದನ್ನು ಹ್ಯಾಂಗ್ ಮಾಡಿದಾಗ ತುಂಬಾ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಆಯಿತು. ಬಟ್ ಲಾಸ್ಟ್ ಡೇ ನೋಡೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ತೊಗೊಂಡಿಲ್ಲ. ಆ್ಯಕ್ಚುಲಿ ಇಲ್ಲಿ 23ರಿಂದ 26ವರೆಗೂ ಇದೆ ಎಲ್ಲ ಆಲೆಮನೆ ಹಬ್ಬ ಇಲ್ಲಿ ನಡೀತಾ ಇರುತ್ತೆ. ಸೊ 4 ದಿನಾನೂ ಇದೆಲ್ಲದು ಇರುತ್ತೆ ಇಲ್ಲಿ. ಮತ್ತು ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಅದ್ರ ಮಿಡ್ಲಲ್ಲಿ ಒಂಥರ ಹೋಲ್ ಮಾಡಿಬಿಟ್ಟು ಅಲ್ಲಿ ಗಿಡನ ಹಾಕಿದ್ದಾರೆ. ಹಾಗೆ ಬೇರೆ ಬೇರೆ ರೀತಿ ದಾಸವಾಳಗಳು ಕೂಡ ಬಂದಿವೆ. ಎಲ್ಲ 150, 200, 250. ದೊಡ್ಡ ಜಾತಿದಾದರೆ ಒಂದು ಸ್ವಲ್ಪ ಜಾಸ್ತಿ ಇದೆ. ಎಲ್ಲ ವೆರೈಟಿಯಲ್ಲೂ ನೀವಿಲ್ಲಿ ಗಿಡಗಳನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ನನ್ನ ಫ್ರೆಂಡ್ ಶೋಭಾ ಭಟ್ ಅಂತ, ಇವರದ್ದು ಯೂಟ್ಯೂಬ್ ಚಾನಲ್ ಇದೆ ಶೋಭಾ ಭಟ್ ಹೇಳಿ. ಸೊ ಅವರು ನನಗೆ ಸಿಕ್ಕಿದ್ರು. ಚೆನ್ನಾಗಿ ನಾವೇ ಮಾತಾಡಿಕೊಂಡು ಎಲ್ಲ ಹೋಗೋಣ ಹೇಳ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟೊಂದು ಬೇರೆ ಬೇರೆ ರೀತಿ ಗಿಡಗಳು, ಎಷ್ಟೊಂದು ಡೀಟೇಲ್ ಆಗಿ ಏನು ತೋರಿಸಿಲ್ಲ ನಾನು. ಆ್ಯಂಥೋರಿಯಂ ಇದೆ, ಬೇರೆ ಬೇರೆ pink, light pink, dark pink, white ಇದೆಲ್ಲ ಇತ್ತು. ಹಾಗೆ ಬಾಲ್ಸಮ್ ಕೂಡ ಬೇರೆ ಬೇರೆ ಕಲರಿನ ಬಾಲ್ಸಮ್ ಬಂದಿದೆ. ಸೊ ನೋಡಿದ್ರಿ ಅಲ್ವಾ, 150 ರುಪೀಸು ಬಾಲ್ಸಮ್ಗೆ. ಹೀಗೆ ಎಲ್ಲ ರೀತಿ ಗಿಡಗಳನ್ನು ನೀವಿಲ್ಲಿ ನೋಡ್ಬೋದು. ಇದೆಲ್ಲ ಏನು ಫ್ರೆಂಡ್ಸ್, ಫುಲ್ಲು ಒಳಗಡೆ ಹೋದ್ಮೇಲೆ ಆಲೆಮನೆ ಹಬ್ಬ ಹೇಗಿದೆ ಹೇಳೋದನ್ನ ನಿಮಗೆ ನೋಡಬೇಕು ಅಲ್ವಾ. ಹಾಗಿದ್ರೆ ಇದೆಲ್ಲ ನೋಡ್ಕೊಂಡಾದ್ಮೇಲೆ ನಿಮಗೆ ಅಲ್ಲಿ ಸಿಗೋದು, ಯಾಕಂದ್ರೆ ಇದೆಲ್ಲ ಮುಗಿದ ಮೇಲೆ ಮಿಡ್ಲಲ್ಲಿ ಅದಿರೋದು ಅಲ್ವಾ.
ಸೊ ಹಾಗೆ ಒಂದೊಂದೇ ಸ್ಟಾಲ್ಗಳನ್ನು ನೋಡ್ತಾ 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 ಹೋಗೋಣ. ಆದರೆ ನಾನು ಒಂದು 2-3 ದಿನದ ಆಲೆಮನೆ ಉತ್ಸವ ಹೇಗಿತ್ತು ಹೇಳೋದನ್ನು ಹಾಕಬೇಕು ಅಂತ ಇದೆ. ಸೊ ಡೀಟೇಲ್ ಆಗಿ ನೀವು ನೋಡ್ಕೊಳ್ಬೋದು. ಮತ್ತು ನೋಡಿ, ಈ ರೀತಿ ಎಲ್ಲ ಬೇರೆ ಬೇರೆ ರೀತಿ ಸ್ಟೇಷ್ನರಿ ಐಟಮ್ಗಳು ಇವೆಲ್ಲ ಬಂದಿವೆ. ಪೆನ್ಸಿಲ್ಲು, ಪೆನ್ನು ಇದೆ, ಸ್ಲೇಟ್ ಅಂತ ಇದು. ಆಮೇಲೆ ಅದನ್ನು ಹಾಗೆ ರಿಮೂವ್ ಮಾಡ್ಬೋದು. ಡಸ್ಟರು ಇದು ಎಲ್ಲ ಏನು ಬೇಕಾಗಲ್ಲ ಆ ಥರದ್ದು ಎಲ್ಲ. ಮಕ್ಕಳಿಗೆ ಕೇಳಬೇಕಾ, ಈ ರೀತಿ ಎಲ್ಲ ಶಾಪ್ಗಳು ಕಂಡುಬಿಟ್ರೆ ಅಲ್ಲಿರೋದೆಲ್ಲ ಬೇಕಾಗತ್ತೆ ಅವ್ರಿಗೆ. ನೋಡಿ, ಪೆನ್ನಲ್ಲೇ ಇದು ಟಾರ್ಚ್ ಆಗತ್ತೆ. ಹಾಗೆ ಇದು ಒಂಥರ ಗನ್ ಥರ ಫಿಕ್ಸ್ ಮಾಡಿಬಿಟ್ರೆ ನೋಡಿ ಗನ್ ಆಗತ್ತೆ, ಈ ರೀತಿ ಇದೆ. ಏನು ಸಾರಿ ಇದು?
Cotton
cotton. ಎಷ್ಟಿದು?
ಅದು 1500 ಮೇಡಮ್, 15.
ಹಾಗೆ ಈ ಕಡೆಗೆ ಕಾಟನ್ ಸಿಲ್ಕ್ಗಳೆಲ್ಲ ಒಂದಿಷ್ಟು ಬಂದಿವೆ. ಬೇರೆ ಬೇರೆ ಕಲರ್ಗಳು, ಬೇರೆ ಬೇರೆ ವೆರೈಟಿ ಚಕ್ಸು ಈ ರೀತಿ ಇರುವಂಥದ್ದು. ಹಾಗೆ ಈ ಕಡೆಗೆ ಒಂದಿಷ್ಟು ಸೈಕಲ್ ಶಾಪ್ಗಳು ಕೂಡ ಬಂದಿವೆ. ಅಂದರೆ ಅದೆಲ್ಲ ಇನ್ನೂ ಸೆಟ್ ಮಾಡ್ತಾ ಇದ್ದಾರೆ, ಇನ್ನೂ 4 ಡೇಸ್ ಇದೆ ಅಲ್ವಾ. ಸೊ ಅವರೆಲ್ಲ ಇನ್ನೂ ಅರೇಂಜ್ ಮಾಡ್ತಾ ಇದ್ದಾರೆ.
ನಾನ್ ಸ್ಕಿಡ್ ಮ್ಯಾಟು ಅಂದ್ರೆ ವಾಟರ್ ಅಬ್ಸರ್ವ್ ಮಾಡುತ್ತೆ, ಸೆಲ್ಫ್ ಡ್ರೈ, 3/4 ಲೀಟರ್ ಕೆಪಾಸಿಟಿ ಇರುತ್ತೆ. ಬಿಸಿಲಿಗೆ ಹಾಕೋದೇ ಬೇಡ, ಜಾರಲ್ಲ. ಇದು ಟೈಲ್ಸ್ ಕಲ್ಲು, ಇದು ಮ್ಯಾಟು, ಜಾರಲ್ಲ, ಸ್ಕಿಡ್ ಆಗಲ್ಲ, ಕಟ್ ಆಗಲ್ಲ. ಆಮೇಲೆ ಅಡಿಗೆ ಕೂಡ ನೀವು ನೀರು ಹಾಕೊಳ್ಳಿ, ಸ್ಲಿಪ್ ಆಗಲ್ಲ ನಿಮಗೆ. Bathroom, entrance, hall, kitchen, bedroom, shower room 1.5 year use ಮಾಡ್ಕೋಬಹುದು. ಅಂದರೆ ಇದ್ದಾಗ ನೋಡಲ್ಲ, ಬಿದ್ದಾಗ ನೋಡ್ತಾರ, ಆ ಥರ ಆಲ್ ಫ್ಯಾಮಿಲಿ ಸೇಫ್ಟಿ ಆಗಿರುತ್ತೆ.
ಎಷ್ಟಿದು?
500 3 piece, per piece 200 ಅಮ್ಮ, ಆಫರ್ ರೇಟ್. ಅಂದರೆ ಫ್ಯಾಮಿಲಿ ಪ್ಯಾಕೇಜ್ 3 ಪೀಸ್ ಕೊಡ್ತಾ ಇದ್ದಾರೆ. ಹಾಂ, ಬಾತ್ರೂಮಲ್ಲಿ ಹಾಕಿ, ಶವರ್ ರೂಮಲ್ಲಿ ಹಾಕಿ, ಕಿಚನ್ ಮನೇಲಿ ಹಾಕಿ, ಎಂಟ್ರೆನ್ಸು, ಹಾಲು, ಡೈನಿಂಗ್ ಟೇಬಲು, ಕಾರಲ್ಲಿ ಕೂಡ ಹಾಕ್ಬೋದು, ಸೈಜ್ ಬರುತ್ತೆ ಅಂದರೆ.
ಮತ್ತು ನೀವು ಈ ಕಡೆ ನೋಡ್ಬೋದು, ಎಲ್ಲ ರೆಡಿಮೇಡ್ ಬ್ಲೌಸ್ಗಳು ಬಂದಿವೆ. ಸೊ 400 ಎಲ್ಲ ರೇಂಜ್ವರೆಗೂ ಇದೆ. ಎಂಬ್ರಾಯ್ಡ್ರಿ ಬ್ಲೌಸು, ಹಾಗೆ ಸ್ಟ್ರೆಚಬಲ್ಲು ಎಲ್ಲ ರೀತಿ ಬ್ಲೌಸ್ಗಳನ್ನು ನೀವಿಲ್ಲಿ ನೋಡ್ಬೋದು.
ಸ್ಟ್ರೆಚಬಲ್.
ವೆಲ್ವೆಟ್ ಇದೆಯಾ? ಇಲ್ಲ.
ಕಲರ್ ಕೂಡ ಬೇರೆ ಬೇರೆನೇ ಇದೆ ಅಲ್ಲ? ಸೀರೆ ತಂದ್ಕೊಬಿಟ್ರೆ ತುಂಬಾ ಚೆನ್ನಾಗಿದೆ.
ಇದೆಷ್ಟಿದು ವೈಟು ಇಲ್ಲಿರೋದು? 550. Rainbow blouse. Rainbow blouse.
ಇದೆ ಒಂದು ಬ್ಲೌಸ್ ಚೆನ್ನಾಗಿದೆ.
ಮತ್ತು ಇನ್ನು ಕೆಲವಷ್ಟು ಸ್ಟಾಲ್ಗಳೆಲ್ಲ ರೆಡಿ ಆಗ್ತಾ ಇವೆ ಫ್ರೆಂಡ್ಸ್. ಇವತ್ತೇ ಎಲ್ಲದೂ ಬಂದಿಲ್ಲ. ಹಾಗೆ ಈ ರೀತಿ ವಾಲ್ ಹ್ಯಾಂಗಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಲ್ವಾ, ಆ ರೀತಿ ಎಲ್ಲ ಇದೆ. ಸೊ ಸುಮಾರಷ್ಟು ಈ ಥರ ಎಲ್ಲ ನೀವು ನೋಡ್ಬೋದು. ಮತ್ತು ಮನೆಗೆ ಬೇಕಾಗಿರುವಂಥ ಕೆಲವು ಡೆಕೋರೇಟಿವ್ ಆ ಥರ ಐಟಮ್ಗಳನ್ನು ಕೂಡ ನೀವು ತಗೊಳ್ಬೋದು. ಮತ್ತು ಇನ್ನೂ ಏನೇನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ.
ಎಲ್ಲಿದೆ ನಿಮ್ಮ ಶಾಪು?
ಫೈರ್ ರೋಡ್ ಸರ್ಕಲ್ ಅಲ್ಲಿ ಒಂದು 99 ಗಿಫ್ಟ್ ಅಂತ ಇದೆ ನೋಡಿದ್ರೆ.
ಹಾಂ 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 ಅಲ್ಲಿ ಇದೆ.
ನಂದೇ ಮೇಡಮ್. ಬೇಸ್ ಒಂದು ಗಟ್ಟಿ ಇಟ್ಕೊಂಡ್ರೆ ಆಯ್ತು ಮೇಡಮ್. ಇದು ಒಂದು ಗಟ್ಟಿ ಇದ್ರೆ ಏನೇನೂ ಆಗಲ್ಲ.
ಎಲ್ಲ ಮಾಡಲು ಚೆನ್ನಾಗಿದೆ.
ಹಾ, ಇನ್ನೂ ಚೆನ್ನಾಗಿದೆ ಮೇಡಮ್.
ಎಲ್ಲ ಖಡಕ್ ರೊಟ್ಟಿ ಚಟ್ನಿ ಪುಡಿನಾ? ಇದೇನಿದು? ಜೇನುತುಪ್ಪ.
ಇದು ಬಾಳೆಕಾಯಿ ಚಿಪ್ಸ್.
ಬರ್ತಾರೆ ಅವ್ರು. ಇಲ್ಲ ಇವನು. ಎಷ್ಟಿದು ವಾರ್ಡ್ರೋಬ್ಸು? 15,000. ಎಷ್ಟು, 6 ಫೀಟಿಂದ?
6 and 5.
Warranty ಏನಾದರೂ ಇದೆಯಾ? ವಾರಂಟಿ ಇಲ್ಲ. ಸೆಂಟರ್ಗೆ ಬಂದಿದ್ದೀವಿ. ಇಲ್ಲಿ ಜಸ್ಟ್ ಈಗ ದೀಪ ಬೆಳಗಿ ಇನಾಗ್ರೇಷನ್ ಎಲ್ಲ ಆಯಿತು. ಆಲೆಮನೆ ಉತ್ಸವದ್ದು, ಆಹಾರ ಮೇಳದ್ದು. ಆಲ್ರೆಡಿ ನಾವು ಬ್ಯಾಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂದರೆ ಇಲ್ಲಿ ಫುಲ್ ಒಳಗಡೆ ಇರೋದು ಫುಲ್ ಆಲೆಮನೆ, ಗೊತ್ತೇ ಇದೆ ಅಲ್ವಾ? ಆಲೆಮನೆ ಅಂದ ತಕ್ಷಣ ನಮಗೆ ಎಲ್ಲ ಬೇರೆ ಬೇರೆ ರೀತಿ ತಿಂಡಿಗಳದ್ದೇ ಸಾಲು ಅಂತ ಹೇಳ್ಬೋದು.
ಹಾಗೆ ನಿಮಗೆ ಒನ್ ಬೈ ಒನ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಏನೇನೆಲ್ಲ ತಿಂಡಿಗಳು ಬಂದಿದ್ವು ಹೇಳ್ಕೊಂಡು.
ನಮ್ಮ ಸೀನಿಯರ್ ರೊಟೇರಿಯನ್ ಆಗಿರುವಂತಹ ಪಾಸ್ಟ್ ಪ್ರೆಸಿಡೆಂಟ್ ಅವರ ನೇತೃತ್ವದಲ್ಲಿ ಈ ಆಲೆಮನೆ ಉತ್ಸವ ನಡೀತಾ ಇದೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೀತಾ ಇದ್ದೇವೆ. ಅವರಿಂದ ಇದು ಅವರಿಗೆ ಒಂದು ಉತ್ತಮ ಅನುಭವ ಕೂಡ ಕಳೆದ ವರ್ಷ ಆಗಿತ್ತು. ಈ ವರ್ಷವೂ ಕೂಡ ಅವರು ನಮ್ಮನ್ನ ಚೆನ್ನಾಗಿ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಗಣೇಶ್ ಹೆಗಡೆ ಯೂನಿಕ್ ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ. ಅಷ್ಟೇ ಅಲ್ಲದೆ ನಮ್ಮ ರೋಟರಿಯ ಕಾರ್ಯದರ್ಶಿಗಳಾದ ಸರಸ್ವತಿ ಎನ್ ರವಿಯವರು, ನಮ್ಮ ಖಜಾಂಚಿಗಳಾದ ವಿನಾಯಕ್ ಜೋಶಿ ಅವರು ಕೂಡ ಇದ್ದಾರೆ.
ಒಂದು ಕಡೆಗೆ ಸ್ಟೇಜ್ ಇವೆಂಟ್ಸ್ಗಳೆಲ್ಲ ನಡೀತಾ ಇದ್ವು, ಹಾಗೆ ಈ ಕಡೆಗೆ ಎಲ್ಲ ಆಲೆಮನೆ ಇದೆ. ನೋಡಿ ಇಲ್ಲಿ mirchi ಬಜ್ಜಿ ಅಂಗಡಿನ ಎಷ್ಟು ಚೆನ್ನಾಗಿ ಅವರು ತೋರಿಸಿದ್ದಾರೆ ಅಲ್ವಾ ಫ್ರೆಂಡ್ಸ್. ಯಾಕೆಂದರೆ mirchi ಅಂದ ತಕ್ಷಣ ಗೊತ್ತೇ ಇದೆ ಅಲ್ವಾ. ಹಾಗೆ ಇದ್ರ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಅಂದರೆ ಕಬ್ಬಿನ ಹಾಲು, mirchi ಬಜ್ಜಿ, ಕಬ್ಬಿನ ಹಾಲು ಮತ್ತು ಕ್ಯಾಪ್ಸಿಕಮ್ ಬಜ್ಜಿ, ಬಾಳೆಕಾಯಿ ಬಜ್ಜಿ. ಇದು ನೋಡಿ ಫ್ರೆಂಡ್ಸ್, ಕ್ಯಾಪ್ಸಿಕಮ್, ಹೋಲ್ ಕ್ಯಾಪ್ಸಿಕಮ್ ಇದೆ. ಇದ್ರ ಒಳಗಡೆಗೆ ಮಸಾಲ ಎಲ್ಲ ಫಿಲ್ ಮಾಡಿದ್ದಾರೆ. ತುಂಬಾ ಟೇಸ್ಟಿಯಾಗಿತ್ತು ಎಲ್ಲ ಐಟಮ್ಗಳನ್ನು. ಸೊ ನಾವಿಲ್ಲಿ mirchi ತೊಗೊಂಡ್ವಿ ಮತ್ತು ಮಸಾಲ ಕ್ಯಾಪ್ಸಿಕಮ್ ತೊಗೊಂಡ್ವಿ. ಆ್ಯಕ್ಚುಲಿ ಮಸಾಲ ಕ್ಯಾಪ್ಸಿಕಮ್ ಏನಂದರೆ ಕಟ್ ಮಾಡಿಬಿಟ್ಟು ಆಮೇಲೆ ಅದ್ರ ಮೇಲೆ ಮಸಾಲ ಹಾಕಿ ಕೊಡ್ತಾರೆ, ಅಂದರೆ ಒಳಗಡೆ ಏನು ಸ್ಟಫ್ಡ್ ಇಲ್ಲ ಅದು. ಮತ್ತು mirchi ಇದೆಲ್ಲ ಚೆನ್ನಾಗಿತ್ತು. ಇಲ್ಲಿ ತುಂಬ ಏನು ಖಾರ ಇಲ್ಲ, ಮೀಡಿಯಮ್ ಆಗಿದೆ, ಚೆನ್ನಾಗಿದೆ. ಇಲ್ಲಿ ಕೂಡ ನಾವೆಲ್ಲ ತೊಗೊಂಡ್ವಿ. ಹಾಗೆ ಬಾಳೆಕಾಯಿ ಬಜ್ಜಿ ತೊಗೊಂಡ್ವಿ, ಮತ್ತು ಕ್ಯಾಪ್ಸಿಕಮ್ ಬಜ್ಜಿ ಅಂತ ಈಗ ನಾನು ಒಂದು ತೋರಿಸ್ದೆ ಅಲ್ವಾ ನಿಮಗೆ, ಅದೇ ಇದು. ಸೊ ಅದು ಕೂಡ ಅಂದರೆ ನಾರ್ಮಲ್ ಆಗಿತ್ತು. ಅಂದರೆ ನಾನು ಹೇಳ್ದೆ ಅಲ್ವಾ, ಮೇಲ್ಗಡೆಯಿಂದ ಎಲ್ಲ ಹಾಕಿದ್ದಾರೆ, ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಇದೆಲ್ಲ, ಒಳಗಡೆ ಏನು ಸ್ಟಫ್ಡ್ ಇಲ್ಲ. ಹಾಗೆ ಎಲ್ಲ ಶಾಪ್ಗಳದ್ದು ಒಂದೊಂದು ಟೇಸ್ಟ್ ನೋಡ್ತಾ ಬಂದಿದ್ದೀವಿ. ಯಾಕೆಂದರೆ ಕೆಲವೊಂದನ್ನು ಬಿಟ್ಟಿದ್ದೀವಿ, ಯಾಕೆಂದರೆ ಇನ್ನೂ ಒಂದು 4 ದಿನ ಇದೆ ಅಲ್ವಾ. ಸೊ ಆವಾಗ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸೃಜನ್ ಇಲ್ಲಿ ಸಾಫ್ಟಿ ಬೇಕು ಅಂತ ಅಂದ್ಬಿಟ್ಟು ಸಾಫ್ಟಿ ತೊಗೊಳ್ತಾ ಇದ್ದಾನೆ. ಅವನಿಗೆ mirchi ಒಂದು ಸ್ವಲ್ಪ ತಿಂದಿದ್ದೆ, ಖಾರ ಆಗಿಬಿಡ್ತು. ಸೊ ಇವಾಗ ಸಾಫ್ಟಿ ತೊಗೊಂಡಿದ್ದಾನೆ ಅವನು. ಮತ್ತು ಈ ಕಡೆಗೆ ನೀವಿಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಇಲ್ಲಿ ಎಲ್ಲ ಕಬ್ಬಿನ ಹಾಲಿನ ಸಾಲಿದೆ. ಸೊ ಕಬ್ಬಿನ ಹಾಲು ಅಂದ ತಕ್ಷಣ ನಿಮಗೆ ಅದಕ್ಕೆ ಜೊತೆಗೆ mirchi ಬಜ್ಜಿ ಮತ್ತು ದೋಸೆ, ಅಂದರೆ ಕಬ್ಬಿನ ಹಾಲಿನ ದೋಸೆ ಮಾಡ್ತಾರೆ ಅಲ್ವಾ ಅದು, ಮತ್ತು todedevu, ಮತ್ತು ಕಬ್ಬಿನ ಹಾಲಿನ ಮಣ್ಣಿ ಇದೆಲ್ಲ ಸಿಗುತ್ತೆ. ಸೊ ಒಂದು ಇದಕ್ಕೆ 20 ರುಪೀಸು ಒಂದು ಗ್ಲಾಸ್ ಕಬ್ಬಿನ ಹಾಲಿಗೆ. ಇಲ್ಲಿ ನಾವೆಲ್ಲ ಕೂಪನ್ ಎಲ್ಲ ತೊಗೊಳ್ಬೇಕು, ನಮಗೆ ಏನು ಐಟಮ್ ಬೇಕು ಏನು ಹೇಳ್ಕೊಂಡೆಲ್ಲ. ಸೊ ಇಲ್ಲಿ ಕೂಪನ್ ತೊಗೊಂಡೋಗಿ ನಾವು ಅಲ್ಲಿ ಕೊಟ್ಟರೆ ಅದನ್ನು ನಾವು ತೊಗೊಳ್ಬೋದು, ಈ ರೀತಿ ಸಿಸ್ಟಮು. ಹಾಗೆ ಆ ಕಡೆಗೆ ನೋಡಿ ಅಲ್ಲಿ ಕಬ್ಬಿನ ಹಾಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅಲ್ಲೇ ಎಲ್ಲದನ್ನೂ ರೆಡಿ ಮಾಡ್ತಾ ಇದ್ದಾರೆ. ನೀವಿಲ್ಲಿ ರೇಟನ್ನು ನೋಡ್ಬೋದು, ಯಾವುದಕ್ಕೆ ಎಷ್ಟೆಷ್ಟು ರೇಟ್ ಇದೆ ಏನು ಹೇಳೋದನ್ನು.
So todedevu 4ಕ್ಕೆ 60 rupees, ಮತ್ತು ಮಣ್ಣಿ 2ಕ್ಕೆ 20 ರುಪೀಸು, ಮಸಾಲ ಮಂಡಕ್ಕಿ 20, ಕಬ್ಬಿನ ಹಾಲು 1 ಲೀಟರ್ಗೆ 80 ರುಪೀಸು. ಸೊ ಕಬ್ಬಿನಿಂದ ಮಾಡಿರುವಂತಹ ಒಂದು ಬೆಲ್ಲ ಅದಕ್ಕೆ ಎಲ್ಲ, ಸೊ ಎಲ್ಲದು ಇಲ್ಲಿ ಸಿಗುತ್ತೆ. ಟೋಟಲಿ ಆಲೆಮನೆ, ರೆಡಿ ಆಲೆಮನೆ, ಓಕೆನಾ? ಮತ್ತು ಎಲ್ಲರಿಗೂ ಆಲೆಮನೆ ಸಿಗೋದು ಕಷ್ಟ ಅಲ್ವಾ? ಈಗಿನ ಕಾಲದಲ್ಲಿ ಆಲೆಮನೆ ಮಾಡೋದು ತುಂಬ ಕಡಿಮೆ ಆಗಿಬಿಟ್ಟಿದೆ. ಸೊ ಒಂದೇ ಕಡೆಗೆ ಎಲ್ಲ ಹಬ್ಬ ಅಂತ ಮಾಡಿಬಿಟ್ರೆ ಎಲ್ಲರೂ ಬಂದು ಎಲ್ಲ ರೀತಿಯಲ್ಲೂ ಅವರು ಎಂಜಾಯ್ ಮಾಡ್ಬೋದು. ಹಾಗೆ ಬಟಾಟೆ ಬಜ್ಜಿ ಇದೆಲ್ಲದೂ ಬಂದಿದೆ ಫ್ರೆಂಡ್ಸ್. ಅದರಲ್ಲೂ ನನ್ನ ಫ್ರೆಂಡ್ಸ್ ಅಂತೂ ನನಗೆ ಎಷ್ಟು ಜನ ಸಿಕ್ಕಿದ್ರು, ನನ್ನ ಚಾನಲ್ ವೀವರ್ಸ್ ಎಲ್ಲ ಸಿಕ್ಕಿದ್ರು. ಎಲ್ಲರೂ ತುಂಬ ಚೆನ್ನಾಗಿ ಬರ್ತಾ ಇದೆ ಚಾನಲ್ ಅಂತೆಲ್ಲ ಹೇಳಿದ್ರು. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಇದೇ ರೀತಿ ಇರಬೇಕು. ನೋಡ್ತಾ ಇದ್ದೀರಿ ಅಲ್ವಾ, ಕಬ್ಬಿನ ಹಾಲು ಫುಲ್ ಒಂದು ಡ್ರಮ್ ತುಂಬಿಸ್ಕೊಂಡಿರ್ತಾರೆ, ಹೇಳ್ದಂಗೆ ಒಂದೊಂದು ಕಪ್ಗೆ ಹಾಕಿ ಕೊಡ್ತಾರೆ. ಕಬ್ಬಿನ ಹಾಲು ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಸೊ ಇದ್ರ ಜೊತೆಗೆ mirchi, ಮಸಾಲ ಮಂಡಕ್ಕಿ, ಹಾ ಹಾ ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ ಫ್ರೆಂಡ್ಸ್. ಅದು ಸ್ವಲ್ಪ ಚಳಿ ಬೇರೆ ಇರುತ್ತೆ, ರಾತ್ರಿ ಟೈಮ್ ಆಗಿರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ನಿಮಗೂ ಎಲ್ಲ ಈ ಆಲೆಮನೆ ಹಬ್ಬ ಹತ್ತಿರ ಆಗತ್ತೆ ಅಂತ ಆದರೆ ನೀವು ಬಂದು ಒಮ್ಮೆ ಭೇಟಿ ಕೊಡಿ. ಮತ್ತೇನಂದರೆ ಇದು ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 10:30 11 ಗಂಟೆವರೆಗೂ ಇರುತ್ತೆ. ಮತ್ತೇನಂದರೆ Sirsi ವಿಕಾಸಾಶ್ರಮದ ಬೈಲ್ನಲ್ಲಿ ಇದೆ ಇದು. ಮತ್ತು ಇನ್ನೊಂದು ವಿಷಯ ಏನಂದರೆ ಫ್ರೆಂಡ್ಸ್, ಇವತ್ತು ಡಾನ್ಸ್ ಪ್ರೋಗ್ರಾಮ್ ಇದೆ, ಮತ್ತು ರೇಖಾ ದಿನೇಶ್ ಅವರ ಮ್ಯೂಸಿಕ್ ಪ್ರೋಗ್ರಾಮು ಇದೆಲ್ಲ ಇದ್ದಿತ್ತು ಇವತ್ತು. ನಾಳೆ ಆ್ಯಕ್ಚುಲಿ ಸೃಜನ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ಟ್ಯಾಲೆಂಟ್ ಹಂಟ್ ಹೇಳುವಂಥ ಒಂದು ಕಾಂಪಿಟೇಷನ್ ಇದೆ, ಅದರಲ್ಲಿ ಸೃಜನ್ ಕೂಡ ಕೊಟ್ಟಿದ್ದಾನೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಅದನ್ನು ತೋರಿಸ್ಕೊಡ್ತೀನಿ. ಹಾಗೆ ಇದು ನೋಡಿ ಮಣ್ಣಿ, ಕಬ್ಬಿನ ಹಾಲಿಂದ ಮಾಡಿರುವಂತಹ ಮಣ್ಣಿ. ಈಗಾಗಲೇ ನಾನು ಮಣ್ಣಿ ಕೂಡ ತೋರಿಸ್ಕೊಟ್ಟಿದ್ದೀನಿ ನನ್ನ ಚಾನಲ್ನಲ್ಲಿ, ಕಬ್ಬಿನ ಹಾಲಿನ ಮಣ್ಣಿ ಹೇಗೆ ಮಾಡೋದು ಅಂತ. ಇವ್ರು ಕಬ್ಬಿನ ಹಾಲಿನ ಮಣ್ಣಿನ ಮಾಡ್ಕೊಂಡು ಬಂದಿದ್ದಾರೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಒಂದೊಳ್ಳೆ ಫ್ರೆಶ್ ಮನೆಯಲ್ಲೇ ಮಾಡಿರುವಂತಹ ತುಪ್ಪ. ಸೊ ಅವರು ನನಗೆ ನೀವು ತಿಂದು ಟೇಸ್ಟ್ ನೋಡಿ ಅಂತ ಕೊಟ್ಟರು, ತುಂಬ ಖುಷಿ ಆಯಿತು. ಸೊ ತುಂಬಾ ಟೇಸ್ಟಿಯಾಗಿತ್ತು. ರಾಜು ಅವರು ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾವು ಪುನಃ ಇನ್ನೊಂದು ಪ್ಲೇಟ್ ಕೂಡ ತೊಗೊಂಡ್ವಿ, ಎಷ್ಟು ಚೆನ್ನಾಗಿತ್ತು. ಸೊ ಮಣ್ಣಿನ ಈಗ ನಾವು ತಿಂತಾ ಇದ್ದೀವಿ.
Rotary ನಾವು ಮೊದಲೇ ಸಭೆಯ ಔಚಿತ್ಯದಲ್ಲಿ ನಾವು ನೋಡಿದ್ವಿ.
ಮತ್ತು ನಾನು ಮಾಡಿರುವಂತಹ ಕಬ್ಬಿನ ಹಾಲಿನ ಮಣ್ಣಿ ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಸೃಜನ್ಗೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಟೇಸ್ಟ್ ನೋಡು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಕೊಟ್ಟೆ ಅವನಿಗೆ. ಬಟ್ ನಮಗಂತೂ ತುಂಬಾ ಇಷ್ಟ ಆಯಿತು ಕಬ್ಬಿನ ಹಾಲಿನ ಮಣ್ಣಿ. ಹಾಗೆ ನೆಕ್ಸ್ಟು ಕಬ್ಬಿನ ಹಾಲಿನ ಮಣ್ಣಿಗೆ ಇನ್ನೂ ಒಂದು ಒಳ್ಳೆ ಕಾಂಬಿನೇಷನ್ ಅಂದರೆ ಮಸಾಲ ಮಂಡಕ್ಕಿ. ಸೊ ಇವರು ಮಸಾಲ ಮಂಡಕ್ಕಿನ ಮಾಡ್ತಾಯಿದ್ರು. ಎಲ್ಲ ಒಂಥರ ಕಬ್ಬಿನ ಹಾಲಿನ ಜೊತೆಗೆ ಇದೆಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಈ ಕಡೆಗೆ ಸೃಜನ್ ಈಗ ಕಬ್ಬಿನ ಹಾಲನ್ನು ತಗೊಳ್ಳೋದಕ್ಕೆ ಅಂತ ಬಂದಿದ್ದಾನೆ.
ಸೊ ಅಂದರೆ ಒಂದೇ ಕಡೆಗಲ್ಲ, ಸುಮಾರಷ್ಟು ಕಡೆ ಇದೆ ಇಲ್ಲಿ ಕಬ್ಬಿನ ಹಾಲು ಇದೆಲ್ಲ ಸಿಗುತ್ತೆ. ಬೇರೆ ಬೇರೆ ಸ್ಟಾಲ್ಗಳಿವೆ, ತುಂಬ ಸ್ಟಾಲ್ಗಳು ಬಂದಿವೆ. ಇವತ್ತು ನಾನು ಎಲ್ಲದನ್ನೂ ತೋರಿಸಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಇನ್ನೂ ಸುಮಾರಷ್ಟು ಸ್ಟಾಲ್ಗಳಿವೆ. ಅದೆಲ್ಲ ನಾನು ಇನ್ನೂ ಒಂದೆರಡು ದಿನಗಳಲ್ಲಿ ತೋರಿಸ್ಕೊಡ್ತೀನಿ. ಯಾಕೆಂದರೆ 4 ದಿನ ಇದೆ ಅಲ್ವಾ ಆಲೆಮನೆ ಹಬ್ಬ. ಸೊ ಹಬ್ಬನ ನಾವು ಎಂಜಾಯ್ ಮಾಡೋಣ. ಹಾಗೆ ಈ ಕಡೆಗೆ Inner Wheel Club of Sirsi ಅವರು ಕೂಡ ಶಾಪ್ ಹಾಕಿದ್ದಾರೆ. ಇವ್ರು ಯಾರಂತ ಅನ್ಕೊಂಡಿದ್ದಾರೆ, ಇವರೆಲ್ಲರೂ ನನ್ನ ಫ್ರೆಂಡ್ಸು ನೋಡಿ, ಎಲ್ಲರೂ ಶಾಪ್ ಹಾಕ್ಕೊಂಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ನಿಮ್ಗೆಲ್ಲ ಐಟಮ್ಗಳು ಇಲ್ಲಿ ಸಿಗ್ತವೆ. ನೀವಿಲ್ಲಿ ಬೋರ್ಡನ್ನೇ ನೋಡ್ಬೋದು, ಎಲ್ಲ ಏನೇನೆಲ್ಲ ಸಿಗುತ್ತೆ ಹೇಳೋದನ್ನು ಕೂಡ ಅವರಲ್ಲಿ ಹಾಕಿದ್ದಾರೆ. ಹಾಗೆ ನನ್ನ ಫ್ರೆಂಡ್ ವಿಜೇಶ್ ಅವರು ಕೂಡ ಈಗ ಹೇಳ್ತಾ ಇದ್ದಾರೆ ಏನೇನೆಲ್ಲ ಸಿಗುತ್ತೆ ಏನು ಹೇಳೋದನ್ನ.
ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಶ್ರೀಯುತ ಜಗದೀಶ್ ಗೌಡ ಸರ್ ಅವರು ದಯವಿಟ್ಟು ನಮ್ಮನ್ನು.
ಕಮಿಷನರ್ ಮೇಡಮ್ ಆಗಲಿ, ನಮ್ಮ ಮುನ್ಸಿಪಾಲಿಟಿ ಆಗಲಿ, ಇವನ್ ತಹಶೀಲ್ದಾರ್ ಸರ್ ಆಗಲಿ, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗೂ ಪ್ರತಿಯೊಂದು ಈ ನಮ್ಮ ಸಂಘ ಇದರಲ್ಲಿ ಇವರೆಲ್ಲರ ಪ್ರೋತ್ಸಾಹ ಬೇಕು ಮತ್ತು ಇವರೆಲ್ಲರ ಸಪೋರ್ಟ್ ಬೇಕು. ಅಂದ್ರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಬಹುದು ಅಂತ ಹೇಳಿ ಇಷ್ಟಪಡ್ತಾ, ಮತ್ತು ಮುಂದೆ ಉಳಿದಂತ 5 ತಿಂಗಳಲ್ಲಿ ನಮ್ಮ Suman Hegde and Doctor Suman Hegde, Rotarian Doctor Suman Hegde and team ಮತ್ತು ಉಳಿದಂತ 5 ತಿಂಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದಂತಹ ರೊಟೇರಿಯನ್ ಶರತ್ ಪೈ ಅವರು ಹೆಮ್ಮೆ ಪಡುವಂತ ಮಾಡ್ತಾರಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡೈಲಿ ಬಂದು ತಿಂತೀರಾ ನೋಡಿ.
ನೋಡಿ, ವಿಜಯಶ್ರೀ ಅವರು ಹೇಳಿದ್ರಲ್ವಾ ಏನೇನೆಲ್ಲ ಸಿಗುತ್ತೆ ಇಲ್ಲಿ ಹೇಳೋದನ್ನ. ಮಣ್ಣಿ, ಮಸಾಲ ಮಂಡಕ್ಕಿ, todedevu, ಮಣ್ಣಿಗೆ ಒಂದೊಳ್ಳೆ ಕಾಂಬಿನೇಷನ್, ತುಪ್ಪ, ಬಜ್ಜಿ, ಬೋಂಡ ಎಲ್ಲದೂ ಸಿಗುತ್ತೆ. ಹಾಗೆ ಈ ಕಡೆಗೆ ಕೂಡ ಎಲ್ಲ ಸ್ಟೇಜ್ ಇವೆಂಟ್ಸ್ಗಳು ಕೂಡ ಎಲ್ಲ ನಡೀತಾ ಇವೆ. ಹಾಗೆ ಕೂತ್ಕೊಳ್ಳೋರು ಕೂತ್ಕೊಂಡಿದ್ದಾರೆ, ಓಡಾಡ್ತಾ ಇರೋರು ಓಡಾಡ್ತಾ ಇದ್ದಾರೆ, ತಿನ್ನೋರು ತಿಂತಾ ಇದ್ದಾರೆ. ಸೊ ಒಂಥರ ಒಂದು ಬೆಸ್ಟ್ ಜಾತ್ರೆ ಥರ ರೆಡಿ ಆಗಿದೆ. ಹಾಗೆ ಟೇಸ್ಟಿ ಪಂಚ್ ಡ್ರೈ ಚಾಟ್ಸ್ ಅವ್ರು ಕೂಡ ಬಂದಿದ್ದಾರೆ. ಇವರಂತೂ ತುಂಬಾನೇ ಫೇಮಸ್ ಅಂತ ಹೇಳ್ಬೋದು, ಯಾಕಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಎಲ್ಲ ಡ್ರೈ ಚಾಟ್ಸ್ಗಳು ಇಲ್ಲಿ ನಮಗೆ ಸಿಗ್ತವೆ. ಸೊ ಮಾಮೂಲಿ ಡೇಸಲ್ಲಿ ಇವರು ಅಂಬೇಡ್ಕರ್ ಭವನದ ಹತ್ರ ಪಕ್ಕಕ್ಕಿರ್ತಾರೆ. ಸೊ ಇವತ್ತು ಇಲ್ಲಿ ಸ್ಟಾಲನ್ನು ಹಾಕ್ಕೊಂಡಿದ್ದಾರೆ. ಇಲ್ಲಿ ದೇಸಿ ಬರ್ಗರ್ ನಾವು ತೊಗೊಂಡ್ವಿ. ಹಾಗೆ ಎಲ್ಲನೂ ಚೆನ್ನಾಗಿರುತ್ತೆ. ಇಲ್ಲಿ ಡ್ರೈ ಚಾಟ್ಸನ್ನು ನೀವು ಇವ್ರ ಹತ್ರ ಕೂಡ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की! ವಂದೇ ವಂದೇ.
ಮತ್ತು ನೋಡಿ, ಇದಿಷ್ಟು ಪ್ರೋಗ್ರಾಮ್ಗಳು ಆದಮೇಲೆ ಈಗ ಸೋಲೋ ಡಾನ್ಸ್ ಕಾಂಪಿಟೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಸುಮಾರು 9 ಗಂಟೆ ಆಗಿದೆ ಫ್ರೆಂಡ್ಸ್. ನಾವು ಬಟ್ ಹೊರಡ್ತಾ ಇದ್ದೀವಿ, ಯಾಕೆಂದರೆ ನೆಕ್ಸ್ಟ್ ಡೇ ಸೃಜನ್ಗೆ ಕೂಡ ಟ್ಯಾಲೆಂಟ್ ಹಂಟ್ ಪ್ರೋಗ್ರಾಮ್ಗೆ ಅವನು ಕಾಂಪಿಟೇಷನ್ಗೆ ಕೊಟ್ಟಿದ್ದ. ಸೊ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ನಾವು ಹೊರಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಈ Alemane ಉತ್ಸವ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.